ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನೋಡಿ ಫ್ರೆಂಡ್ಸ್, ನಾನಿವತ್ತು ಅಣ್ಣ ತಂಗಿ ಮೂವಿಯಿಂದ ಶಿವರಾಜ್ ಕುಮಾರ್ ಸರ್ ನಟಿಸಿರುವ ಚಿತ್ರ ಇದು. ಈ ಮೂವಿಯಿಂದ ನಾನಿವತ್ತು ಹುಬ್ಬಳ್ಳಿಯ ಶಹರದಾಗ ಸಾಂಗ್ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಿದ್ದೀನಿ. ಮತ್ತೆ ಸಿಗ್ತೀನಿ.
ಆ ಆ ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ನಿಂತ ಬುಗುಡಿ, ಸಾಸಪಾದ ಹೈವೇದಾಗ ದಡ್ಕ ದಡ್ಕ ಕೊಲ್ಕೋ ಚಿಕಡಿ, ಪಾರ್ಸಲ್ಲ ಬಿಗಿ ಐತಿ, ಐಟಮ್ಮ ರಗಡೈತಿ, ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ. ತಾಳವಾಡಿ ಸ್ಟೇಷನದಿಂದ ಬಂತು ನಂಗ ಬಾರಿ ರಕಮ, ಸಿಗ್ನಲ್ ಕೊಟ್ಟ ಹಳಿಯ ಬಿಟ್ಟ ಆತು ನನ್ನ ಜಕಡಿಕ ಜಕಮ, ಪಾರ್ಸಲ್ಲ ಮಸ್ತೈತಿ, ಐಟಮ್ಮ ರಗಡೈತಿ, ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ. ಮೊದಲ ಏನ ಬಡಸತಿ, ಬಳಿಕ ಏನ ತಿನಸತಿ, ಕಡಿಗ ಏನ ಕೊಡಸತಿ, ನಿಮ್ಮ ಕಡೆ ಸೋಬಾನ ರಾತ್ರಿಗಳು ಹೆಂಗ ನಡೆಸತಾರ ಕೆಡಸತಾರ ತಿಳಿಸಿಕೊಂಡು ನಂಗ, ಅಲ್ಲಿ ಮಟ್ಟ ಕಾಯೋದ ಇಂದ ಟೆಸ್ಟ ಮಾಡೋದ, ಅಯ್ಯೋ ಬಿಡ ನೀ ಹೈಬ್ರೀಡ, ಅಯ್ಯೋ ಬಿಡ ನೀ ಹೈಬ್ರೀಡ, ನೀ ಕಾದು ಕುಂತ ಕಾದ ಹಂಚಾದಿ ಬೀಡ, ಕಾದಂಚಿಗ ನೀನಿ ರೆಸೆದ ಚುರು ಚುರು ಚರ ಮಾಡಬ್ಯಾಡ. ಏ ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ನಿಂತ ಬುಗುಡಿ, ಸಾಸಪಾದ ಹೈವೇದಾಗ ದಡ್ಕ ದಡ್ಕ ಕುಲ್ಕೋ ಚಕಡಿ, ಪಾರ್ಸಲ್ಲ ಮಸ್ತೈತಿ, ಐಟಮ್ಮ ರಗಡೈತಿ, ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ, ರಗಡ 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 ರಗಡದಿನಿ ಬಾ. ಚೇಳಿನಂತೆ ಬೆರಳಿದ ಹಾವಿನಾಂಗ ಹೊರಳದ, ಗೂಳಿ ಹಾಂಗ ಗುಟುಕುತ ನಡ್ಕ ನಡ ತಾಕಿತ, ಓ ರಗಡ ಆತ ಸ್ಯಾಂಪಲ್ಲಿಗೆ ಮುತ್ತಿಟ್ಟ ಜೀವ ಹೆಗರಿ ಹೋತ, ಇಲ್ಲೇ ಹಿಂಗ ಅಲ್ಲಿನ್ ಹೆಂಗ ಉಣವಿ ತುಂಡ ಬಾ ನನ್ ಸಂಗ, ಹತ್ತ ಹತ್ತ ಬೇಗ ಹತ್ತ ಬೆಳ್ಳಿ ಚುಕ್ಕಿ ಊರಿಗೆ ಹೋಗ ಬಂಡಿ ಹತ್ತ, ಇನ್ನ ಮದುವಿ ಮುಗಿದಿಲ್ಲ ನೀ ಗಡಬಡ ಮಾಡಬ್ಯಾಡ, ಹೋಯ್ ತಾಳವಾಡಿ ಟೇಷನದಿಂದ ಬಂತು ನನ್ಗ ಬಾರಿ ರಕಮ, ಸಿಗ್ನಲ್ ಕೊಟ್ಟ ಅಳಿಯ ಬಿಟ್ಟ ಆತು ನನ್ನ ಜಕಡಿಕ ಜಕಮ. ಪಾರ್ಸಲ ಬಿಗಿ ಐತಿ ಹೈಟಮ್ಮ ರಗಡೈತಿ, ರಗಡ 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 ದಿನಿ ಬಾ, ರಗಡ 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 ದಿನಿ ಬಾ, ಏ ರಗಡ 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 ದಿನಿ ಬಾ, ರಗಡ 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 ದಿನಿ ಬಾ.